ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಹೇಮಾವತಿ ನೀರಿಗಾಗಿ ನಮ್ಮ ನೀರು ನಮ್ಮ ಹಕ್ಕು ಎಂದು ಮಾಗಡಿ ತಾಲೂಕಿನ ತಾಳೆಕೆರೆ ಹ್ಯಾಂಡ್ ಪೋಸ್ಟ್ ಬಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ನಡೆದ ಪ್ರತಿಭಟನೆಯಲ್ಲಿ ಪ್ರತಿಭಟನಾಕಾರರು ಹೆದ್ದಾರಿ ರಸ್ತೆ ತಡೆ ನಡೆಸಲು ಮುಂದಾದಾಗ ಪೊಲೀಸರು ತಡೆದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್, ಜಿಲ್ಲಾಧ್ಯಕ್ಷ ಬೈರೇಗೌಡ, ತಾಲೂಕು ಅಧ್ಯಕ್ಷ ಗೋವಿಂದರಾಜು ಹಾಗೂ ಇನ್ನೂ ಅನೇಕ ರೈತರುಗಳನ್ನು ಪೊಲೀಸರು ಬಂಧಿಸಿ ಕರೆದೊಯ್ದು ಬಿಡುಗಡೆ ಮಾಡಿದರು.
ನಿಮ್ಮ ಮುಖಾಂತರನೇ ಸರ್ಕಾರಕ್ಕೆ ಮೆಸೇಜ್ ಹೋಗ್ಲಿ. ಕೂಡಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಭೆ ಫಿಕ್ಸ್ ಮಾಡಿ ಆಗ್ಬೋದಾ? ಇದಕ್ಕೆ ಒಪ್ತೀವಿ ಅಂದ್ರೆ ಸರಿ ಸರ್, ಇಲ್ಲ ಅಂದ್ರೆ ನಾವು ಹೋಗ್ತೀವಿ.
ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟೇ ಮಾಡೋಕ್ಕಾಗೋದು. ಅವ್ರು ಮಾಡೋದು
ಇಲ್ಲ ಅಂದ್ರೆ ಅರೆಸ್ಟ್ ಮಾಡ್ತೀರಾ ಮಾಡಿ, ಜೈಲ್ಗೆ ಹಾಕ್ತೀರಾ ಹಾಕಿ.
ಮುಂದಿನ ಹೋರಾಟವನ್ನ
ರೂಪಿಸಿ ನಾವು ಘೋಷಣೆ ಮಾಡ್ತೀವಿ. ಧಿಕ್ಕಾರ ಧಿಕ್ಕಾರ ಸರ್ಕಾರಕ್ಕೆ, ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
ಕೇಳು, ಈಗ ಅರೆಸ್ಟ್ ಮಾಡಲಿ, ರಿಲೀಸ್ ಮಾಡಲಿ.
ನಮ್ಮ ನೀರು
ಅಲ್ಲೇ ಇರಲಿ.
ಬೇಕೇ ಬೇಕು, ಬೇಕೇ ಬೇಕು, ನಮ್ಮ ನೀರು.
ಭಾರತ್
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಧಿಕ್ಕಾರ, ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ನೀರು, ನಮ್ಮ ನೀರು.
ಈಗ ಹೇಮಾವತಿ ನೀರಿಗಾಗಿ ಹೋರಾಟ ಮಾಡಿದ್ದೀರಿ.
ನೀರಿನ ಸಮಸ್ಯೆ ಬಹಳ ಗಂಭೀರವಾಗಿದೆ. ಇದು ಮಳೆ ಆಶ್ರಯದ ಪ್ರದೇಶಗಳು, ಮಾಗಡಿ ಇರ್ಬೋದು, ತುಮಕೂರು, ಚಿಕ್ಕಬಳ್ಳಾಪುರ ಇತ್ಯಾದಿಗಳೆಲ್ಲ. ಇಲ್ಲಿ ನೀರನ್ನು ತಂದು ಒದಗಿಸುವಂಥ ಕೆಲಸ ಸರ್ಕಾರ, ಇದು ಅವರ ಆದ್ಯ ಕರ್ತವ್ಯ ಆಗಿರಬೇಕಿತ್ತು. ಅವರು ಸೋಗಲಾಡಿ ಮಾತುಗಳನ್ನು ಮಾತಾಡ್ತಾ ಜವಾಬ್ದಾರಿಯನ್ನು ಕದೀತಾ ಇದ್ದಾರೆ ಸರ್ಕಾರದ ಜವಾಬ್ದಾರಿ ವ್ಯಕ್ತಿಗಳು. ಈಗ ಉದಾಹರಣೆಗೆ ಆಂಧ್ರ ಪ್ರದೇಶನೋ ತಮಿಳ್ನಾಡನ್ನೋ ತಗೊಂಡ್ರೆ ಅವರು ಎಲ್ಲ ವಿಷಯದಲ್ಲೂ ಸಕ್ಸಸ್ ಆಗ್ತಾರೆ. ಕರ್ನಾಟಕದಲ್ಲಿ ಟೆಕ್ನಿಕಲ್ಲಿ, ಲೀಗಲ್ಲಿ ಎಲ್ಲದರಲ್ಲೂ ನಾವು ಸೋಲ್ತಾ ಇರ್ತೀವಿ. ಆ ಬರ್ಡನ್ಸು ರೈತರ ಮೇಲೆ ಆಗ್ತಾ ಇದೆ. ಅದಕ್ಕೆ ನಾನು ಹೇಳೋದು, ಎತ್ತಿನ ಹೊಳೆಯನ್ನು ಸರಿಯಾದ ರೀತಿಯಲ್ಲಿ ಕಾಲಮಿತಿ ಒಳಗಡೆ ಯೋಜನೆಯನ್ನು ಕಂಪ್ಲೀಟ್ ಮಾಡಬೇಕು. ಮೇಕೆದಾಟನ್ನು ಸಕಾಲಕ್ಕೆ ಪ್ರಾರಂಭ ಮಾಡಬೇಕು, ಮುಕ್ತಾಯ ಮಾಡಬೇಕು. ಮತ್ತು ಗೋದಾವರಿನಲ್ಲಿ ಇರ್ತಕ್ಕಂಥ ನಮ್ಮ ಶೇರ್ ಏನಿದೆ ಅದನ್ನು ತಗೋಬೇಕು. ನಮಗೆ 3,500 TMCFT ನೀರು ಪಶ್ಚಿಮ ಘಟ್ಟದಲ್ಲಿ ಹಾಗೆ ಹುಟ್ಟಿ ಹಾಗೆ ಸಮುದ್ರ ಸೇರುತ್ತೆ. ಅದರಲ್ಲಿ ಒಂದು 50 TMC, ಈ ಎಲ್ಲ ಒಂದು 50 TMC ಎಲ್ಲ ಸೇರಿ ಒಂದು 100 ಚಿಲ್ಲರೆ TMC ನೀರು ನಾವು ಸರಿಯಾಗಿ ತಗೊಂಡ್ರೆ ನಾವು ಬೀದರಿಂದ ಹಿಡಿದು ಮೈಸೂರು ಚಾಮರಾಜನಗರದವರೆಗೆ ಕರ್ನಾಟಕವನ್ನು ಸಂಪೂರ್ಣವಾಗಿ ಇನ್ನೂ ಒಂದು 6,000 ಕೆರೆಗಳನ್ನು ಕಟ್ಟಿ ಎಲ್ಲದನ್ನು ಕರ್ನಾಟಕ ಸಮೃದ್ಧಿ ಮಾಡ್ಬೋದು ನೀರಿನಲ್ಲಿ. ಇದು ವಿಶೇಷವಾಗಿ ಒಂದು ರಾಜ್ಯ, ಇಡೀ ದೇಶದಲ್ಲೇ ವಿಶೇಷವಾದಂಥ ರಾಜ್ಯ. ಹಾಗಾಗಿ ಇದನ್ನು ಸಮೃದ್ಧಿ ಮಾಡೋದ್ರಲ್ಲಿ ಸರ್ಕಾರ ವಿಫಲ ಆಗಿದೆ. ಸಿದ್ದರಾಮಯ್ಯ ಸರ್ಕಾರ 5 ಗ್ಯಾರಂಟಿ ಮಾತಾಡ್ತಾ ಒಂದು ವರ್ಷ ಕಾಲ ರೈತರನ್ನ ಕೈ ಬಿಟ್ಟುಬಿಟ್ಟಿದ್ದಾರೆ. ಬರಗಾಲ ಬಂದಿದೆ, ನಿಮ್ಮ ಕಾರ್ಯಕ್ರಮ ಏನು ರೈತರ ಬಗ್ಗೆ ಸಿದ್ದರಾಮಯ್ಯನವರೇ? ಏನೂ ಇಲ್ಲ. 5 ಗ್ಯಾರಂಟಿ, 5 ಗ್ಯಾರಂಟಿ, 5 ಗ್ಯಾರಂಟಿ. ಅದೇನು 5 ಗ್ಯಾರಂಟಿ ನಾಡಿನ ಸಂಪತ್ತನ್ನು ಸೃಷ್ಟಿ ಮಾಡುತ್ತಾ? ಇಲ್ವಲ್ಲ. ನೀವು ಓಟಿಗೋಸ್ಕರ ಕೆಲವು ಕಾರ್ಯಕ್ರಮಗಳು, ಇದರಿಂದ ನಾಡು ಸೃಷ್ಟಿ ಆಗಲ್ಲ, ಸಂಪತ್ತು ಹೆಚ್ಚಾಗಲ್ಲ, ಉದ್ಯೋಗ ಜಾಸ್ತಿ ಆಗಲ್ಲ. ಆ ದಿಕ್ಕಿನಲ್ಲಿ ನೀವು ಈ ಕಡೆನೂ ಕೃಷಿಯನ್ನು ಆದ್ಯತೆ ಕೊಟ್ಟು ಕಾಪಾಡೋ ದಿಕ್ಕಿನಲ್ಲಿ ಕೆಲಸ ಮಾಡಿದರೆ ಮುಂದಕ್ಕೊಳ್ಳೇದು. ನೀರಾವರಿಗೆ ಆದ್ಯತೆಯನ್ನು ಕೊಡಬೇಕು. ನೀರಾವರಿ ಅಂದರೆ ಏನು? ಸಂಪತ್ತನ್ನು ಉತ್ಪಾದನೆ ಮಾಡಲಿಕ್ಕೆ ಒಂದು ಮೂಲ ಇದು. ಆ ಕಾರಣಕ್ಕೆ ಈ ದಿಕ್ಕಲ್ಲಿ ಆದ್ಯತೆಗಳು ವೈಫಲ್ಯ ಆಗಿದೆ. ನೀವು ಒಂದು ವರ್ಷ ಯಾವುದೇ ಯೋಜನೆಗಳನ್ನು ಕೈಗೆ ತಗೊಳ್ಳಿಲ್ಲ, ಇರೋ ಯೋಜನೆಗಳನ್ನು ಕಂಪ್ಲೀಟ್ ಮಾಡಲಿಲ್ಲ. ಈ ರಾಜ್ಯಕ್ಕೆ ಭಾಳ ಅನ್ಯಾಯ ಆಗಿದೆ. ಇದು ಭಾಳ ದೊಡ್ಡ ಚಳುವಳಿಯಾಗಿ ರೂಪ ಆಗುತ್ತೆ. ಇದನ್ನು ಎದುರಿಸಲಿಕ್ಕೆ ತಾವು ಸರ್ಕಾರ ಸನ್ನದ್ಧ ಆಗಬೇಕು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.